ನಮಸ್ಕಾರಗಳು ಭಕ್ತರಿಗೆ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಶುಭೋದಯಗಳು. ಎಸ್, ಇವತ್ತಿನ ಮ್ಯಾಚ್ ಡೇ ಗೇಮ್ ಒನ್ ಅಂದ್ರೆ Chennai Super Kings versus Kolkata Knight Riders ನ ಮ್ಯಾಚ್ ಡೇ ಪ್ರಿವ್ಯೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿ win prediction, playing eleven, pitch reports ಎಲ್ಲವನ್ನ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸದಾಗಿ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಟೋಟಲ್ ಎಲ್ಲ ಆಗ್ತದೆ ಅಂತ ಕೇಳಿದ್ರೆ, ಎಸ್, ಚೆನ್ನೈ ಸೂಪರ್ ಕಿಂಗ್ಸ್ ಅದೇ ರೀತಿ Kolkata Knight Riders. Chennai Super Kings ಒಂಥರ ಆಲ್ಮೋಸ್ಟ್ ಎಲಿಮಿನೇಟ್ ಆಗಿದೆ. ಎಲಿಮಿನೇಟ್ ಆದ ಟಾಪ್ ತ್ರೀ ಅಲ್ಲಿ ಏನಾದ್ರು ಪಾಯಿಂಟ್ಸ್ ಟೇಬಲ್ ಏನಾದ್ರು ಇವಾಗ ಲೈವ್ ಮ್ಯಾಚ್ ಆಗ್ತಿರ್ಬೇಕಾದ್ರೆ ತೋರ್ಸ ಆ ಟಾಪ್ ತ್ರೀ ಟೀಮ್ಸ್ಗಳದ್ದು ತೋರ್ಸೋದೇ ಇಲ್ಲ. ಚೆನ್ನೈ, ಎಸ್ ಆರ್ ಎಚ್ ಅದೇ ರೀತಿ ರಾಜಸ್ಥಾನ್ ರಾಯಲ್ಸ್ ಎಲಿಮಿನೇಟ್ ಆಗಿರೋ ಲೆಕ್ಕವೇ. ಮತ್ತೆ ಇವಾಗ ಕೆ ಕೆ ಆರ್ ಸ್ವಲ್ಪ ಔಟ್ ಔಟ್ ಹಾಕೊಂಡು ಚಾನ್ಸ್ ಹಾಕೊಂಡಿದೆ, ಸ್ವಲ್ಪ ಔಟ್ಸೈಡ್ ಚಾನ್ಸ್ ಕ್ರಿಯೇಟ್ ಹಾಕೊಂಡಿದೆ ಕೆ ಕೆ ಆರ್ಗೆ. ಇವತ್ತೇನಾದ್ರು ಮ್ಯಾಚ್ ವಿನ್ ಆಗ್ತಾ ಇದ್ರೆ ಮಾತ್ರ ಅವ್ರಿಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಇಲ್ಲ ಆದ್ರೆ ಅವರು ಕೂಡ ಆಲ್ಮೋಸ್ಟ್ ಎಲಿಮಿನೇಟ್ ಆದ ಲೆಕ್ಕ ಇವತ್ತಿನ ಮ್ಯಾಚ್ ಏನಾದ್ರು ಸೋತ್ರೆ. ಎಲ್ಲ ಆಗ್ತದೆ ಅಂತ ಕೇಳಿದ್ರೆ ಮೊದಲಾಗಿ ಹೇಳೋದಾದ್ರೆ ಕೋಲ್ಕತ್ತಾದ ಹೋಮ್ ಗ್ರೌಂಡ್ ಆಗಿರುವಂತ ಈಡನ್ ಗಾರ್ಡನ್ಸ್ ಅಲ್ಲಿ ಆಗ್ತಿರುವಂತ ಇವತ್ತಿನ ಈ ಮ್ಯಾಚ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಕೆ ಕೆ ಆರ್ ಅಂತ ಬಂದ್ರೆ, ಏನಾದ್ರೂ ಇವತ್ತು ಪ್ಲೇ ಆಫ್ ರೇಸ್ ಅಲ್ಲಿ ಸ್ವಲ್ಪ ಅದು ಕಾಂಪಿಟೇಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ಇವತ್ತಿನ ಮ್ಯಾಚ್ ವಿನ್ ಆಗ್ಲೇಬೇಕು. ಮಸ್ಟ್ ವಿನ್ ಮ್ಯಾಚ್ ಅವರಿಗೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಚೆನ್ನೈ ಸೂಪರ್ ಕಿಂಗ್ಸ್ ಇವತ್ತು ಒಟ್ಟಿನಲ್ಲಿ ಜಬರ್ದಸ್ತ್ ಆಗಿ ಆಟ ಆಡ್ತಾರೆ ಅಷ್ಟೇ ಬಿಟ್ರೆ ಯಂಗ್ಸ್ಟರ್ಸ್ ಗಳನ್ನ ಹಾಕೊಂಡು ಬಂದ್ಕೊಂಡು ಹೋದ್ ಮ್ಯಾಚ್ ಯಾವ ರೀತಿ ನಮ್ಮ ಆರ್ ಸಿ ಬಿ ಮೇಲೆ ಆಟ ಆಡಿದ್ರು ಅದೇ ರೀತಿಯಾಗಿ ಬೆಸ್ಟ್ ಬೆಸ್ಟ್ ಅಂದ್ರೆ ಬಡಿ ಬಡಿ ಆಟ ಆಡೋದೊಂದೇ ಕೆಲಸ ಚೆನ್ನೈ ಸೂಪರ್ ಕಿಂಗ್ಸ್ ಅಷ್ಟೇ, ಮತ್ತೇನಿಲ್ಲ. ಹೋದ್ ಮ್ಯಾಚ್ ಕೂಡ ಆಲ್ಮೋಸ್ಟ್ ವಿನ್ ಆದ ಲೈಕ್ ಆಗಿತ್ತು. ಏನಾದ್ರು ರೋಮಿಯೋ ಶೆಫರ್ಡ್ ಅವರು ಆಟ ಆಡದೇ ಇದ್ರೆ ಈಸಿಯಾಗಿ ಚೆನ್ನೈ ವಿನ್ ಆಗ್ತಿತ್ತು. ಅದೇ ಮೇನ್ ಆಗುದು ನಮ್ಮ ಆರ್ ಸಿ ಬಿ. ನಿನ್ನೆ ಮ್ಯಾಚ್ ಬಗ್ಗೆ ಬರೋದಾದ್ರೆ ಮುಂಬೈ ಇಂಡಿಯನ್ಸ್ ಅದೇ ರೀತಿಯಾಗಿ G T G T just ಮೂರ್ ರನ್ ಇಂದ ಡಿ ಎಲ್ ಎಸ್ ಮೆಥಡ್ ಅಲ್ಲಿ ವಿನ್ ಆಯ್ತು. ಯಾವ ರೀತಿ ಕೊಚ್ಕೊಂಡು ಬಿಟ್ರು ಮುಂಬೈದವರು, ಹೊತ್ತವರ್ ಹೊತ್ತು ತೊಂಬತ್ತು ರನ್ ಹತ್ತತ್ರ ಇದ್ದಿದ್ದ ಮುಂಬೈ ಆಮೇಲೆ ಸ್ಕೋರೇ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅರವತ್ತೈದು run last tenth eleventh over ಅಲ್ಲಿ just G T bowling attack ಮಾತ್ರ ಸಾಲಿಡ್ ಹಾಕೊಂಡಿತ್ತು ನಿನ್ನೆ ಮ್ಯಾಚ್ ಅಲ್ಲಿ ಅಂತಾನೆ ಹೇಳ್ಬೋದು. ಮುಂಬೈದು ಕೂಡ ಅಷ್ಟೇ ಖಡಕ್ ಹಾಕೊಂಡಿತ್ತು, ಕೊನೆಯಲ್ಲಿ ಬಾಯಿ ಬರ್ಸಿತ್ತು. ಒಟ್ನಲ್ಲಿ ಜಿ ಟಿ ಈಸಿಯಾಗಿ ಕೊನೆಯಲ್ಲಿ ಡಿ ಎಲ್ ಎಸ್ ಮೆಥಡ್ ಇಂದ ವಿನ್ ಆಯ್ತು ಅಷ್ಟೇ ಬಿಟ್ಟರೆ ಇಲ್ದಿ ಸಿಕ್ಕಾಪಟ್ಟೆ ಕಷ್ಟ ಆಯ್ತು ಜಿ ಟಿ ಕೂಡ ವಿನ್ ಆಗ್ಲಿಕ್ಕೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ಏನ್ ಮಾಡ್ಲಿಕ್ಕೆ ಬರೋದು, ಒಟ್ನಲ್ಲಿ ಜಿ ಟಿ ಇವಾಗ ಎಟ್ ಟಾಪ್ ಅಲ್ಲಿ ಫಿನಿಶ್ ಮಾಡಿದೆ. ಇವತ್ತಿನ ಮ್ಯಾಚ್ ಬಗ್ಗೆ ಬರೋದಾದ್ರೆ C S K playing eleven ಅದೇ ರೀತಿಯಾಗಿ ಸಿ ಎಸ್ ಕೆ ಹೋದ್ ಮ್ಯಾಚ್ ಪ್ಲೇಯಿಂಗ್ ಲೆವೆನ್ ಮಾಡ್ಕೊಂಡು ಬರುತ್ತಿದೆ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದೇ ರೀತಿಯಾಗಿ ಮೇನ್ ಆಗಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಲ್ಲಿ ಮೇನ್ ಆಗಿ ಟಾಪ್ ತ್ರೀ ಆರ್ಡರ್ ಸಿಕ್ಕಾಪಟ್ಟೆ ಕ್ಲಿಕ್ ಆಗ್ಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ರಹಾನೆ ಅವರು ಒಂದು ಬೆಂಕಿ ಫಾರ್ಮ್ ಅಲ್ಲಿ ಇರೋದು ಬಿಟ್ರೆ ಮತ್ತೆ ಯಾರು ಕೂಡ ಅಷ್ಟೊಂದು ಹೋದ್ ಮ್ಯಾಚ್ ಅಲ್ಲಿ ಟಚ್ ಬಂದಿದ್ದಾರೆ ಇಲ್ಲ ಅಂತಲ್ಲ. ರಿಂಕು ಸಿಂಗ್ ಅದೇ ರೀತಿ ಆಂಡ್ರೆ ರಸಲ್ ಅವರು ಆದ್ರೂ ಕೂಡ ಅವರು ಎಲ್ಲ ಪ್ಲೇಯರ್ಸ್ಗಳು ಕೂಡ ಫಾರ್ಮ್ ಅಲ್ಲಿ ಬಂದ್ರೆ ರಘುವಂಶಿ ಅವರು ಫಾರ್ಮ್ ಬರ್ಬೇಕಾಗಿದೆ, ಮೇನ್ ಆಗಿ ನರೇನ್ ಅವರು ಫಾರ್ಮ್ ಬರ್ಬೇಕಾಗಿದೆ, ಕ್ವಿಂಟನ್ ಡಿಕಾಕ್ ಅವರು ಫಾರ್ಮ್ ಬರ್ಬೇಕಾಗಿದೆ, ರೆಮನ್ ಗುರ್ಬಾಜ್ ಅವರು ಫಾರ್ಮ್ ಬರ್ಬೇಕಾಗಿದೆ ಅಂತಾನೆ ಹೇಳ್ಬೋದು. ಗುರ್ಬಾಜ್ ಅವರು ಮೇನ್ ಆಗಿ ಕ್ಲಿಕ್ ಆಗ್ಬೇಕಾಗಿದೆ. ಇಲ್ಲಿ ಮೇನ್ ಆಗಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಸ್ವಲ್ಪ ಬ್ಯಾಟಿಂಗ್ ಡೆಪ್ತ್ ಆಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಬೌಲಿಂಗ್ ಅಟ್ಯಾಕು ಕೂಡ ಅಷ್ಟೇ ಖಡಕ್ ಆಗಿರ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಹರ್ಷಿತ್ ರಾಣಾ ಅವರು ಕೂಡ ಮತ್ತೆ ಸ್ಪೆನ್ಸರ್ ಜಾನ್ಸನ್ ಅವರು ಕೂಡ ಒಳ್ಳೆ ಸ್ಟಾರ್ಟ್ ಕೊಡ್ಬೇಕಾಗುತ್ತೆ. ವರುಣ್ ಚಕ್ರವರ್ತಿ ಸ್ಪಿನ್ನರ್ಸ್ ಗಳ ಮೇಲೆ ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ಇಟ್ಕೊಳ್ಬೇಕಾಗುತ್ತೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಮೊದಲದಾಗಿ ಸಿ ಎಸ್ ಕೆ ತೆಗೆದುಕೊಳ್ಳಿದ್ರೆ ಇಲ್ಲಿ ಶೇಖ್ ರಶೀದ್ ಅವ್ರ ಜೊತೆಗೆ ಮಾತ್ರ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಸ್ಯಾಮ್ ಕರನ್, ನಂಬರ್ ಫೋರ್ ಅಲ್ಲಿ ಜಡ್ಡು ಅವರು, ನಂಬರ್ ಫಿಫ್ತ್ ಅಲ್ಲಿ ಡೇವಿಡ್ ಬ್ರೆವಿಸ್ ಅವರು, ನಂಬರ್ ಸಿಕ್ಸ್ ಅಲ್ಲಿ ಶಿವಮ್ ದುಬೆ, ನಂಬರ್ ಸೆವೆಂತ್ ಅಲ್ಲಿ ದೀಪಕ್ ಹೂಡ, ನಂಬರ್ ಏಟ್ ಅಲ್ಲಿ ಮಹೇಂದ್ರ ಸಿಂಗ್ ಧೋನಿ, ನಂಬರ್ ನೈನ್ತ್ ಅಲ್ಲಿ ಮತೀಶ ಪತಿರಾಣ, ನಂಬರ್ ಟೆಂತ್ ಅಲ್ಲಿ ನೂರ್ ಅಹಮದ್, ನಂಬರ್ ಲೆವೆಂತ್ ಅಲ್ಲಿ ಖಲೀಲ್ ಅಹಮದ್. ಆಮೇಲೆ ಇಂಪ್ಯಾಕ್ಟ್ ಹಾಕೊಂಡು ನನ್ನ ಪ್ರಕಾರ ಇಲ್ಲಿ ಕಂಬೋಜ್ ಅವರು ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದೊಂದು ಕೂಡ ಪ್ಲೇಯಿಂಗ್ ಲೆವೆನ್ ಸಿಮಿಲರ್ ಹಾಕೊಂಡಿದೆ. ಹೋದ ಮ್ಯಾಚ್ ಅಲ್ಲಿ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಇತ್ತು ಅದೇ playing eleven similar playing eleven ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತರೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದೇ ರೀತಿಯಾಗಿ ಇವಾಗ ಕೋಲ್ಕತ್ತಾ ನೈಟ್ ರೈಡರ್ಸ್ ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಸುನಿಲ್ ನರೈನ್ ಜೊತೆಗೆ ಗುರ್ಬಾಜ್ ಅವರು ಓಪನಿಂಗ್ ಮಾಡ್ತಾರೆ ಅಥವಾ ಕ್ವಿಂಟನ್ ಡಿಕಾಕ್ ಅವ್ರಿಗೆ ಏನಾದ್ರು ಚಾನ್ಸಸ್ ಕ್ರಿಯೇಟ್ ಆಗ್ಬೋದು. ನಂಬರ್ ತ್ರೀ ಅಲ್ಲಿ ಅಜಿಂಕ್ಯ ರಹಾನೆ, ನಂಬರ್ ಫೋರ್ ಅಲ್ಲಿ ರಿಂಕು ಸಿಂಗ್, ನಂಬರ್ ಫಿಫ್ತ್ ಅಲ್ಲಿ ಅಂಗ್ಕ್ರಿಶ್ ರಘುವಂಶಿ ಅವರು, ನಂಬರ್ ಸಿಕ್ಸ್ ಅಲ್ಲಿ ವೆಂಕಟೇಶ್ ಅಯ್ಯರ್, ನಂಬರ್ ಸೆವೆಂತ್ ಅಲ್ಲಿ ಆಂಡ್ರೆ ರಸಲ್, ನಂಬರ್ ಏಟ್ ಅಲ್ಲಿ ರಮಣದೀಪ್ ಸಿಂಗ್, ಸ್ಪೆನ್ಸರ್ ಜಾನ್ಸನ್, ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ. ಇವ್ರದ್ದು ಮೇನ್ ಆಗಿ ಎರಡು ಎಕ್ಸ್ಟ್ರಾ ಸ್ಪಿನ್ನರ್ಸ್ ಅಂದ್ರೆ ಸುನಿಲ್ ನರೈನ್ ಅದೇ ರೀತಿ ವರುಣ್ ಚಕ್ರವರ್ತಿ ಅವ್ರ ಮೇಲೆ ಹೈ ಅಂಡ್ ಕಾನ್ಫಿಡೆನ್ಸ್ ಇರ್ಬೇಕಾಗುತ್ತೆ ಈ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಪೇಸ್ ಅಟ್ಯಾಕ್ ನೋಡ್ತಾ ಇದ್ರೆ ಹರ್ಷಿತ್ ರಾಣಾ, ಅದೇ ರೀತಿ ಸ್ಪೆನ್ಸರ್ ಜಾನ್ಸನ್ ಅವ್ರು, ಆಂಡ್ರೆ ರಸಲ್, ವೆಂಕಟೇಶ್ ಅಯ್ಯರ್ ಎಲ್ಲ ಕೂಡ ಪೇಸ್ ಅಟ್ಯಾಕ್ ಕೂಡ ಇವ್ರದ್ದು ಖಡಕ್ ಹಾಕೊಂಡಿದೆ. ಮತ್ತೆ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಒಳ್ಳೆ ಪೇಸ್ ಬೌಲರ್ಸ್ ಗಳನ್ನ ಹಾಕೊಂಡು ಬರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಕೋಲ್ಕತ್ತಾ ನೈಟ್ ರೈಡರ್ಸ್. ಇವತ್ತಿನ ವಿನ್ನಿಂಗ್ ಪ್ರಿಡಿಕ್ಷನ್ ಕಡೆ ನನ್ನ ನನ್ನ ಪ್ರಕಾರ ಯಾಕೋ ಸಿ ಎಸ್ ಕೆ ಇವತ್ತಿನ ಮ್ಯಾಚ್ ವಿನ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಕೋಲ್ಕತ್ತಾ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿ ನಂಬ್ಲಿಕ್ಕೆ ಬರಲ್ಲ. ಕೋಲ್ಕತ್ತಾದ ಆಂಡ್ರೆ ರಸಲ್ ಎಲ್ಲ ಫಾರ್ಮ್ ಬಂದಿರೋ ಲೆಕ್ಕದಲ್ಲಿ ಏನಾದ್ರು ಕೋಲ್ಕತ್ತಾ ಕೂಡ ಡಾಮಿನೇಟ್ ಮಾಡಿದ್ರು ಮಾಡ್ಬೋದು. ಆದ್ರೆ ಸಿ ಎಸ್ ಕೆ ಇರುವಂತ ಫ್ಲೋನ ನೋಡ್ತಾ ಇದೆ, ಸಿ ಎಸ್ ಕೆ ಈ ಮ್ಯಾಚ್ ನ ವಿನ್ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದು ಕೋಲ್ಕತ್ತಾದಲ್ಲಿ ಆಗ್ತಿರೋದ್ರಿಂದ ಅಲ್ಲಿ ಹೆಚ್ಚಿನದಾಗಿ ಚೇಸಿಂಗ್ ಆಗತ್ತೆ. ಚೇಸಿಂಗ್ ಹೆಚ್ಚು ಯಾವುದೇ ರೀತಿ ಪಿಚ್ ಇದ್ರು ಕೂಡ ಚೇಸಿಂಗ್ ತೆಗೆದುಕೊಂಡು ಉತ್ತಮವಾಗುತ್ತೆ. ಯಾವಾಗ ಯಾವ ರೀತಿ ಆಗತ್ತೆ, ಬ್ಯಾಟಿಂಗ್ ಎಲ್ಲಿ ಕೊಲೆಪ್ಸ್ ಆಗುತ್ತೆ ಅಂತ ಹೇಳಿಕ್ ಬರಲ್ಲ. ಅದಕ್ಕೆ ನನ್ನ ಪ್ರಕಾರ ಟಾಸ್ ವಿನ್ ಆದವರು ಹೆಚ್ಚಿನದಾಗಿ ಚೇಸಿಂಗ್ ಕಡೆ ಹೋಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಚೇಸಿಂಗ್ ಇಲ್ಲಿ ಈಸಿಯಾಗಿ ವಿನ್ ಆಗ್ಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ಫುಲ್ ಆಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅದೊಂದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಕೋಲ್ಕತ್ತಾ ನೈಟ್ ರೈಡರ್ಸ್ ಅದೇ ರೀತಿ ಚೆನ್ನೈ ಸೂಪರ್ ಕಿಂಗ್ಸ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.